ಜಗತ್ತು ಕಂಡ ಶ್ರೇಷ್ಠ ನಾಯಕ, ವಿಶ್ವಗುರು ಎಂದು ಕರೆಯಲ್ಪಡುವ ನರೇಂದ್ರ ದಾಮೋದರ ದಾಸ್ ಮೋದಿ ಇವರ ಬಗೆಗೆ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಇಂತಹ ಮೋದಿಯ ಬಗೆಗೆ ಯಾರಿಗೂ ಗೊತ್ತಿಲ್ಲದಂಥ ವಿಚಾರಗಳು, ಇವರು ಬೆಳೆದು ಬಂದ ರೀತಿ, ಇವರ ಮೇಲೆ ಇರತಕ್ಕಂಥ ಆರೋಪಗಳೇನು ಮತ್ತು ವಿವಾದಗಳು, ಇವರ ಜಾತಿ ಮತ್ತು ಇವರ ವಿದ್ಯಾರ್ಹತೆ ಸೇರಿದಂತೆ ಮೋದಿಯವರ ಬಗೆಗಿನ ಕೆಲವು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇನ್ನೂ ಯಾರು ನಮ್ಮ Daily Mix Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನರೇಂದ್ರ ದಾಮೋದರ ದಾಸ್ ಮೋದಿ ಸ್ವತಂತ್ರ ಸಿಕ್ಕು ಮೂರು ವರ್ಷಗಳ ಬಳಿಕ ಹುಟ್ಟಿದ್ರು. ಅಂದರೆ ಸಾವಿರದ ಒಂಬೈನೂರ ಐವತ್ತು ಸೆಪ್ಟೆಂಬರ್ ಹದಿನೇಳರಂದು ಅಂದಿನ ಬಾಂಬೆ ರಾಜ್ಯದ ವಡ್ನಗರ್ನಲ್ಲಿ ಜನಿಸ್ತಾರೆ. ಈಗ ಈ ವಡ್ನಗರ್ ಗುಜರಾತ್ ರಾಜ್ಯದ ಮೆಹಸಾನಾ ಜಿಲ್ಲೆಗೆ ಸೇರಿದೆ. ಇವರ ತಂದೆ ದಾಮೋದರ ದಾಸ್ ಮುಲ್ಚಂದ್ ಮೋದಿ, ತಾಯಿ ಹೀರಾಬೆನ್. ಮೋದಿ ಹಿಂದೂ ಧರ್ಮದ ಮೋದ್ ಗಾಂಚಿ ತೇಲಿ ಸಮುದಾಯದಲ್ಲಿ ಜನಿಸ್ತಾರೆ. ಇದು ಒಬಿಸಿನಲ್ಲಿ ಬರುತ್ತೆ. ಈಗ ಈ ಸಮುದಾಯದವರು ಸಾಮಾನ್ಯವಾಗಿ ಎಣ್ಣೆ ತೆಗೆದು ಮಾರಾಟ ಮಾಡುವ ಕೆಲಸ ಮಾಡುತ್ತಾರೆ. ಆದರೆ ಮೋದಿಯವರ ತಂದೆ ದಾಮೋದರ ದಾಸ್ ಮುಲ್ಚಂದ್ ಮೋದಿ ವಡ್ನಗರ್ ರೈಲ್ವೆ ಸ್ಟೇಷನ್ನಲ್ಲಿ ಟೀ ಅಂಗಡಿ ಇಟ್ಕೊಂಡಿದ್ರು. ಸ್ಕೂಲ್ ಮುಗಿಸಿ ಬರ್ತಿದ್ದ ಮೋದಿ ಕೆಲವೊಮ್ಮೆ ತಂದೆ ಜೊತೆ ಸೇರಿ ರೈಲ್ವೆ ಸ್ಟೇಷನ್ನಲ್ಲಿ ಟೀ ಮಾರುತ್ತಿದ್ದರಂತೆ. ದಿನನಿತ್ಯ ಟೀ ಮಾರುತ್ತಿರಲಿಲ್ಲ, ಯಾವಾಗಲಾದರೂ ಒಂದಿನ ಟೀ ಮಾರುತ್ತಿದ್ದರು. ನೀವು ಸ್ಕೂಲ್ ಮುಗಿಸಿಕೊಂಡು ಬಂದು ಖರ್ಚಿಗೆ ಹಣ ಬೇಕಾದಾಗ ಸಂಡೇ ಕೆಲಸಕ್ಕೆ ಹೋಗ್ತಿರಲ್ಲ, ಆ ಥರ. ಮೋದಿಯವರ ಜಾತಿ ಬಗ್ಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿವಾದ ಶುರುವಾಗಿತ್ತು. ಮೋದಿ ಮೇಲ್ಜಾತಿಯವರು ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಕೆಳಜಾತಿ ಎಂದು ಹೇಳಿಕೊಂಡು ಸುಳ್ಳು ದಾಖಲೆ ಪತ್ರ ಪಡೆದುಕೊಂಡಿದ್ದಾರೆಂದು ಕಾಂಗ್ರೆಸ್ ಪಕ್ಷ ಆರೋಪ ಮಾಡಿತ್ತು. ಆಮೇಲೆ ಗುಜರಾತ್ ಸರ್ಕಾರ ಮೋದಿ ಮೋದ್ ಗಾಂಚಿ ಸಮುದಾಯಕ್ಕೆ ಸೇರಿದ್ದಾರೆಂದು, ಈ ಸಮುದಾಯವನ್ನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಒಬಿಸಿಗೆ ಸೇರಿಸಿದ್ದಾರೆಂದು ಸ್ಪಷ್ಟನೆಯನ್ನು ಕೊಡುತ್ತದೆ. ಮೋದಿ ತಮ್ಮ ಎಂಟನೇ ವಯಸ್ಸಿನಲ್ಲಿ ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಪರ್ಕಕ್ಕೆ ಬರ್ತಾರೆ. ಆರ್ ಎಸ್ ಎಸ್ನ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ರಂತೆ. ಇದೇ ವೇಳೆ ಮೋದಿಯವರಿಗೆ ಲಕ್ಷ್ಮಣರಾವ್ ಇನಾಮದಾರ್ ಅನ್ನುವರು ಪರಿಚಯವಾಗುತ್ತದೆ. ಇವರು ಮೋದಿಯನ್ನ ಬಾಲ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರನ್ನಾಗಿ ಮಾಡಿದ್ರು. ಮುಂದೆ ಇವರು ಮೋದಿಯ ಪೊಲಿಟಿಕ್ ಮೆಂಟರ್ ಆಗ್ತಾರೆ. ಬಾಲಕನಾಗಿದ್ದ ಮೋದಿ ಡೈಲಿ ತಮ್ಮ ಬಟ್ಟೆಯನ್ನು ತೊಳೆಯಲು ವಡ್ನಗರದಲ್ಲಿರುವಂಥ ಕೆರೆಗೆ ಹೋಗುತ್ತಿದ್ದರು. ಒಂದಿನ ಅದೇ ಕೆರೆಯಲ್ಲಿ ಮೊಸಳೆ ಮರಿಯನ್ನು ಹಿಡಿದಿದ್ದರಂತೆ. ತಮ್ಮ ಹುಟ್ಟೂರಾದ ವಡ್ನಗರ್ನಲ್ಲಿ ಶಿಕ್ಷಣ ಆರಂಭಿಸಿದ ಮೋದಿ ದ್ವಿತೀಯ ಪಿಯುಸಿಯನ್ನು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮುಗಿಸುತ್ತಾರೆ. ಓದಿನಲ್ಲಿ ಇವರಿಗೆ ಅಷ್ಟೊಂದು ಆಸಕ್ತಿ ಇರಲಿಲ್ಲ. R S R S S ಸಂಘದಲ್ಲಿ ಸೇರಿದ್ದರಿಂದ ಒಳ್ಳೆಯ ಮಾತುಗಾರರಾಗಿದ್ದರು, ಒಳ್ಳೆಯ ಚರ್ಚಾಪಟು ಕೂಡ ಆಗಿರ್ತಾರೆ. ಇವರಿಗೆ ರಂಗಭೂಮಿಯಲ್ಲೂ ಸಹ ಆಸಕ್ತಿ ಇರುತ್ತದೆ. ಮೋದಿ ಪಿಯುಸಿ ಮುಗಿಸಿ ಒಂದು ವರ್ಷದ ನಂತರ ಜಶೋದಾಬೆನ್ ಚಿಮನ್ಲಾಲ್ ಜೊತೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮದುವೆಯಾಗ್ತಾರೆ. ಆದರೆ ಎರಡು ಸಾವಿರದ ಹದಿನಾಲ್ಕರವರೆಗೆ ಮೋದಿ ಈ ಒಂದು ವಿಷಯವನ್ನು ರಹಸ್ಯವಾಗಿಟ್ಟಿದ್ದರು. ಕಾರಣ ಏನು? ಮದುವೆಯಾದಾಗ ಮೋದಿಗೆ ಹದಿನೆಂಟು ವರ್ಷ, ಜಶೋದಾಬೆನ್ಗೆ ಹದಿನೇಳು ವರ್ಷ. ಹಾಗಂತ ಇದು ಬಾಲ್ಯ ವಿವಾಹ ಅಲ್ಲ, ಆಗಿನ ಸಮಯದಲ್ಲಿ ಇಷ್ಟಾದರೆ ಸಾಕಿತ್ತು. ಮದುವೆಯಾದ ನಾಲ್ಕು ತಿಂಗಳಲ್ಲಿ ಹೆಂಡತಿ ಮೋದಿಯನ್ನು ಬಿಟ್ಟು ಊರನ್ನೇ ಬಿಟ್ಟು ಹೋದರು. ನಂತರ ಮೋದಿ ಮದುವೆ ವಿಚಾರವನ್ನು ಎಲ್ಲಿಯೂ ಸಹ ಮಾತನಾಡಲೇ ಇಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಹೊರಡಿಸಿತ್ತು. ಅದೇನೆಂದರೆ, ಎಲೆಕ್ಷನ್ ಅಫಿಡವಿಟ್ನಲ್ಲಿ ಯಾವುದಾದರೂ ಮಾಹಿತಿ ಖಾಲಿ ಬಿಟ್ಟರೆ ಅಂತಹ ಅಫಿಡವಿಟ್ ಅನ್ನು ತಿರಸ್ಕರಿಸುವುದೆಂದು. ಇದರ ಬೆನ್ನಲ್ಲೇ ಎರಡು ಸಾವಿರದ ಹದಿನಾಲ್ಕರ ಲೋಕಸಭೆ ಎಲೆಕ್ಷನ್ ಸ್ಪರ್ಧಿಸುವ ಸಂದರ್ಭದಲ್ಲಿ ಮೋದಿ ಪತ್ನಿ ಹೆಸರು ಕಾಲಂನಲ್ಲಿ ಜಶೋದಾಬೆನ್ ಎಂದು ನಮೂದಿಸಿದ್ರು. ಈ ಮೂಲಕ ಮೋದಿ ಮದುವೆಯಾಗಿದ್ದು ನಿಜ, ಮತ್ತೆ ಪತ್ನಿ ಹೆಸರು ಜಶೋದಾಬೆನ್ ಎಂದು ಸಾರ್ವಜನಿಕವಾಗಿ ಮೊದಲ ಬಾರಿ ದೃಢಪಡಿಸಿದ್ರು.
ಇದಕ್ಕೂ ಮೊದಲು ಗುಜರಾತ್ ವಿಧಾನಸಭೆ ಚುನಾವಣೆಗೆ ಸ್ಪರ್ಧಿಸುವಾಗ ಮೋದಿ ಪತ್ನಿ ಹೆಸರಿರುವ ಕಾಲಮನ್ನ ಖಾಲಿ ಬಿಟ್ಟಿದ್ದರು. ಇನ್ನೊಂದು ವರದಿ ಪ್ರಕಾರ ಮೋದಿ ತಮ್ಮ ಮದುವೆ ವಿಚಾರವನ್ನು ಮೊದಲೇ ಹೇಳಿದ್ದರೆ ಆರ್ ಎಸ್ ಎಸ್ ಪ್ರಚಾರಕರಾಗಿ ಆಗ್ತಿರಲಿಲ್ಲಂತೆ. ಆದ್ದರಿಂದ ಮೋದಿ ತಮ್ಮ ಮದುವೆ ವಿಚಾರವನ್ನು ಎಲ್ಲಿಯೂ ಹೇಳಿಲ್ಲ. ಒಟ್ಟಿನಲ್ಲಿ ಮೋದಿ ಜಶೋದಾಬೆನ್ ಮದುವೆಯಾಗಿದ್ದರೂ ಸಹ ದೂರವಿದ್ದು ಸುಮಾರು ವರ್ಷಗಳೇ ಆಯಿತು. ಜಶೋದಾಬೆನ್ ಶಾಲಾ ಶಿಕ್ಷಕಿಯಾಗಿ ಹಲವು ವರ್ಷ ಕೆಲಸ ಮಾಡಿದ್ದರಂತೆ. ಮದುವೆಯಾದ ನಂತರ ಹೆಂಡತಿ ಬಿಟ್ಟು ಹೋದಾಗ ಮೋದಿಯೂ ಸಹ ಊರನ್ನು ಬಿಟ್ಟು ಹೋಗ್ತಾರಂತೆ. ಬೇರೆ ಬೇರೆ ರಾಜ್ಯಗಳಲ್ಲಿನ ವಿವೇಕಾನಂದರು ಕಟ್ಟಿದಂಥ ಆಶ್ರಮಗಳಿಗೆ ಹೋಗ್ತಾರೆ. ಎಲ್ಲ ಆಶ್ರಮಗಳನ್ನು ಸುತ್ತಾಡಿ ಒಂದು ವರ್ಷದ ನಂತರ ಪುನಃ ವಡ್ನಗರಕ್ಕೆ ಬರ್ತಾರೆ. ನಂತರ ಗುಜರಾತ್ನ ಅಹಮದಾಬಾದ್ ನಗರಕ್ಕೆ ಶಿಫ್ಟ್ ಆಗ್ತಾರೆ. ಅಲ್ಲಿ ತಮ್ಮ ಅಂಕಲ್ ಜೊತೆ ರಸ್ತೆ ಸಾರಿಗೆ ನಿಗಮದ ಕ್ಯಾಂಟೀನ್ನಲ್ಲಿ ಕೆಲಸವನ್ನು ಮಾಡುತ್ತಿರ್ತಾರೆ. ಮೋದಿ ತಮ್ಮ ಅಂಕಲ್ ಜೊತೆ ಅಹಮದಾಬಾದ್ನಲ್ಲಿದ್ದಾಗ ಇವರ ಮೆಂಟರ್ ಲಕ್ಷ್ಮಣರಾವ್ ಇನಾಮದಾರ್ ಆರ್ ಎಸ್ ಎಸ್ನ ಮುಖ್ಯ ಕಚೇರಿಯಲ್ಲಿದ್ದರು. ಇವರನ್ನ ಭೇಟಿಯಾದ ನಂತರ ಮೋದಿ ಮತ್ತೆ ಆರ್ ಎಸ್ ಎಸ್ನ ಜೊತೆಗಿನ ಸಂಬಂಧ ಗಟ್ಟಿಯಾಗ್ತಾ ಹೋಯಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲಿ ಭಾರತ ಬಾಂಗ್ಲಾದೇಶಕ್ಕೆ ಸಹಾಯ ಮಾಡಬೇಕು ಅಂತ ಜನಸಂಘ ಸತ್ಯಾಗ್ರಹ ನಡೆಸಿತು. ಆಗ ಬಿಜೆಪಿ ಪಕ್ಷ ಇರಲಿಲ್ಲ, ಜನಸಂಘ ಅಂತ ಇತ್ತು. ಇದೇ ಮುಂದೆ ಬಿಜೆಪಿ ಆಯಿತು. ವಾಜಪೇಯಿ ನೇತೃತ್ವದಲ್ಲಿ ದೆಹಲಿಯಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮೋದಿ ಸಹ ಭಾಗಿಯಾಗಿದ್ದರು. ಆ ಪ್ರತಿಭಟನೆಯಿಂದ ಮೋದಿ ಮತ್ತೆ ಕೆಲವರನ್ನ ತಿಹಾರ ಜೈಲಿಗೆ ಕೆಲಕಾಲ ಹಾಕಿದ್ದರೆಂದು ಮೋದಿ ಹೇಳಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕ್ ಯುದ್ಧದಲ್ಲಿ ಅಹಮದಾಬಾದ್ನಿಂದ ಯುದ್ಧಕ್ಕೆ ಹೊರಟ ಯೋಧರಿಗೆ ಮೋದಿ ಸಹಾಯ ಮಾಡಿದ್ದರೆಂದು ತಿಳಿದು ಬಂದಿದೆ. ನಂತರ ಮೋದಿ ಆರ್ ಎಸ್ ಎಸ್ನ ಫುಲ್ ಟೈಮ್ ಪ್ರಚಾರಕರಾಗಿ ಕೆಲಸ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದ್ರು. ರಾಜಕೀಯ ವಿರೋಧಿಗಳನ್ನ ಜೈಲಿಗೆ ಹಾಕ್ತಾರೆ, ವಿವಿಧ ಸಂಘಗಳನ್ನ ಬ್ಯಾನ್ ಕೂಡ ಮಾಡ್ತಾರೆ. ಆಗ ಮೋದಿಯನ್ನ ಗುಜರಾತ್ ಲೋಕ ಸಂಘರ್ಷ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಲಾಯಿತು. ಇದು ಆರ್ ಎಸ್ ಎಸ್ನ ಒಂದು ಸಮಿತಿಯಾಗಿತ್ತು. ಗುಜರಾತ್ನಲ್ಲಿ ತುರ್ತು ಪರಿಸ್ಥಿತಿ ವಿರುದ್ಧ ಪ್ರತಿಭಟನೆಯನ್ನ ಮಾಡುವುದು ಇದರ ಕೆಲಸವಾಗಿತ್ತು. ಕೆಲವು ದಿನಗಳ ನಂತರ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತಾರೆ. ಆಗ ಅರೆಸ್ಟ್ ಆಗುತ್ತೇನೆಂದು ಮೋದಿ ಅಂಡರ್ಗ್ರೌಂಡ್ನಲ್ಲಿ ಇರ್ತಾರೆ. ಹೊರಗೆ ಓಡಾಡಲು ಮಾರುವೇಷ ಹಾಕುತ್ತಿದ್ದರು. ಸ್ವಾಮೀಜಿ ವೇಷ ಕೂಡ ಹಾಕುತ್ತಿದ್ದರು. ಇಷ್ಟಾದರೂ ಮಾರುವೇಷದಲ್ಲಿದ್ದುಕೊಂಡೇ ತುರ್ತು ಪರಿಸ್ಥಿತಿ ವಿರುದ್ಧ ಪ್ರಚಾರ ಮಾಡುತ್ತಾರೆ, ಪಾಂಪ್ಲೆಟ್ ಕೂಡ ಹಂಚುತ್ತಾರಂತೆ. ಇದೇ ಟೈಮ್ನಲ್ಲಿ ಮೋದಿ ಸಂಘರ್ಷಂ ಎಂಬ ಗುಜರಾತಿ ಪುಸ್ತಕವನ್ನು ಬರೀತಾರೆ. ಮೋದಿ ಬಿ ಎ ಪದವಿಯನ್ನು ಮುಗಿಸಿದ್ದಾರಂತೆ. ಎಕ್ಸ್ಟರ್ನಲ್ ಮಾಡಿ ಈ ಒಂದು ಪದವಿಯನ್ನು ಪಡೆದುಕೊಂಡಿದ್ದಾರಂತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮೋದಿಯನ್ನು ಅಹಮದಾಬಾದ್ನಿಂದ ದೆಹಲಿಗೆ ಆರ್ ಎಸ್ ಎಸ್ ಕಚೇರಿಗೆ ಕರೆಸಿಕೊಳ್ತಾರೆ. ಅಲ್ಲಿ ರಾಜಕೀಯ ಕೇಳಲು ಮೋದಿಗೆ ಬೋಧನೆ ಮಾಡ್ತಾರಂತೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಗುಜರಾತ್ ಯೂನಿವರ್ಸಿಟಿಯಲ್ಲಿ ಪಾಲಿಟಿಕ್ಸ್ ಸೈನ್ಸ್ನಲ್ಲಿ ಎಂ ಎ ಕೂಡ ಮುಗಿಸುತ್ತಾರೆ. ಮೋದಿಯ ಬಿ ಎ ಮತ್ತು ಎಂ ಎ ಪದವಿಯು ಸುಳ್ಳು ಎಂದು ಆರೋಪಗಳು ಕೇಳಿಬರುತ್ತವೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆರ್ ಎಸ್ ಎಸ್ನಿಂದ ಬಿಜೆಪಿ ಪಕ್ಷ ಸೇರ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೇಳರ ಅಹಮದಾಬಾದ್ ನಗರ ಪಾಲಿಕೆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಗೆದ್ದು ಬೀಗಿತು. ಅದರಲ್ಲಿ ಮೋದಿ ಪಾತ್ರ ಪ್ರಮುಖವಾಗಿತ್ತಂತೆ. ಇದಾದ ನಂತರ ಮೋದಿಯನ್ನು ಬಿಜೆಪಿ ಸಂಘಟನಾ ಕಾರ್ಯದರ್ಶಿಯಾಗಿ ಮಾಡುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಜೆಪಿ ರಾಷ್ಟ್ರೀಯ ಚುನಾವಣಾ ಸದಸ್ಯರಾಗುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಗೆಲುವಿನಲ್ಲಿ ಮೋದಿ ಪಾತ್ರ ಮುಖ್ಯವಾಗಿತ್ತಂತೆ. ಇದಾದ ನಂತರ ಮೋದಿಯನ್ನು ಬಿಜೆಪಿ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ನೇಮಿಸಲಾಯಿತು. ನೇಮಿಸಿ ದೆಹಲಿಗೆ ಕರೆಸಿಕೊಳ್ತಾರೆ.
ಎರಡು ಸಾವಿರದ ಒಂದರ ಉಪಚುನಾವಣೆಯಲ್ಲಿ ಗುಜರಾತ್ನ ಹದಿನಾಲ್ಕನೇ ಮುಖ್ಯಮಂತ್ರಿ ಆಗ್ತಾರೆ ಮೋದಿ. ಆಗ Modi M L A M L C ಆಗದೆ ಉಪಚುನಾವಣೆಯಿಂದ ಸಿಎಂ ಆಗ್ತಾರೆ. ಅನುಭವ ಇಲ್ಲ ಎಂದು ಎಲ್ ಕೆ ಅಡ್ವಾಣಿ ಖ್ಯಾತೆ ತೆಗಿತಾರಂತೆ. ಎರಡು ಸಾವಿರದ ಎರಡರಲ್ಲಿ ಗುಜರಾತ್ ಗೋಧ್ರಾ ರೈಲು ನಿಲ್ದಾಣದಲ್ಲಿ ಹಿಂದೂ ಕರಸೇವಕರಿರುವ ರೈಲು ಬೋಗಿಗಳಿಗೆ ಬೆಂಕಿ ಹತ್ತಿ ಉರಿದು ಐವತ್ತೊಂಬತ್ತು ಜನ ಸತ್ತರಂತೆ. ಈ ಘಟನೆಯಿಂದ ಗುಜರಾತಿನಲ್ಲಿ ಹಿಂದೂ ಮುಸ್ಲಿಂ ಜಗಳ ಶುರುವಾಯಿತು. ಇದನ್ನು ತಡೆಯದೆ ಸಿಎಂ ಆಗಿ ಸುಮ್ಮನಿದ್ದರಂತೆ ಮೋದಿ. ಇದು ಗಂಭೀರ ಆರೋಪವಾಯಿತು. ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ಮೋದಿ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸುತ್ತಾರೆ. ಮೋದಿ ಎರಡು ಸಾವಿರದ ಹದಿಮೂರರಲ್ಲಿ ಲೋಕಸಭಾ ಚುನಾವಣಾ ಅಧ್ಯಕ್ಷರಾದರು. ನಂತರ ಬಿಜೆಪಿ ಪ್ರಧಾನಿ ಅಭ್ಯರ್ಥಿ ಎಂದು ಘೋಷಣೆಯಾಯಿತು. ಭಾರಿ ಪ್ರಚಾರ ಮಾಡಿ ರಾಜೀವ್ ಗಾಂಧಿ ನಂತರ ಪೂರ್ಣ ಸರ್ಕಾರ ರಚಿಸಿ ಗುಜರಾತಿನ ವಡೋದರ ಮತ್ತು ಉತ್ತರ ಪ್ರದೇಶದ ವಾರಣಾಸಿಯಿಂದ ಚುನಾವಣೆಗೆ ನಿಂತು ಎರಡೂ ಕಡೆ ಗೆಲುವನ್ನು ಸಾಧಿಸುತ್ತಾರೆ. ನಂತರ ದೇಶದ ಹದಿನಾಲ್ಕನೇ ಪ್ರಧಾನಮಂತ್ರಿ ಆಗುತ್ತಾರೆ. ಗುಜರಾತಿನ ಹದಿನಾಲ್ಕನೇ ಸಿಎಂ ಕೂಡ ಮೋದಿ ಆಗಿರುತ್ತಾರೆ. ಮೋದಿಗೆ ಒಂಥರ ಹದಿನಾಲ್ಕು ಲಕ್ಕಿ ನಂಬರ್ ಆಗಿರುತ್ತದೆ. ಈಗ ಸತತ ಮೂರನೇ ಬಾರಿ ಪಿಎಂ ಆಗಿ ಹನ್ನೊಂದನೇ ವರ್ಷ ಅಧಿಕಾರ ನಡೆಸುತ್ತಿದ್ದಾರೆ. ಇದಾಗಿತ್ತು ಮೋದಿ ಹೇಗೆ ಹಂತ ಹಂತವಾಗಿ ಬೆಳೀತಾ ಬಂದರು ಅನ್ನೋದು. ನಿರಂತರವಾದ ಪ್ರಯತ್ನದಿಂದ ಎಂತಹದೇ ಕೆಲಸದಲ್ಲಿ ಆದರೂ ಖಂಡಿತ ಯಶಸ್ಸನ್ನು ಪಡೆಯಬಹುದು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ನೋಡಿದ ನನ್ನೆಲ್ಲ ಸ್ನೇಹಿತರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಮತ್ತು ನಮ್ಮ Daily Mix Kannada YouTube ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಹಾಗೆ ಮೋದಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ಮೋದಿ ಇನ್ನೂ ಎಷ್ಟು ವರ್ಷ ಅಧಿಕಾರದಲ್ಲಿರುತ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಮಿಂದ ನಿರೀಕ್ಷಿಸುವುದು ಕೇವಲ ನಿಮ್ಮ ಮೆಚ್ಚುಗೆಯನ್ನು ಮಾತ್ರ. ಧನ್ಯವಾದಗಳು.